ರಹಿತ ಜ್ಞಾನರಹಿತ ಬುದ್ಧಿರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ನೀವು ಸುಮ್ಮನೆ ಅವ್ರು
ಅವ್ರು ಕೂತ್ಕೊಳ್ಳಿ.
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ತಾರೆ, ಇವರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ ಅವ್ರು.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಏನ್ ಅಪೋಸಿಷನ್ ನಾವು ಮಾತಾಡ್ರೆ ಅಪೋಸಿಷನ್ ಲೀಡರ್?
ಯಾರು ಒಬ್ರು ಮಾತಾಡಿ,
ಯಾವಾಗ್ಲೂ
ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ?
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು?
ಅದಕ್ಕೆ ಮಾಡ್ತಾ ಇದ್ರಲ್ಲ.
ಏನು ಅವ್ರು ಇದಾರೆ, ಮಾತಾಡ್ತಿದ್ದಾರೆ.
Leader position is taken.
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಆಡಳಿತ ಪಕ್ಷದವರು.
ಪಾಪ ಇವರು ವಿಚಾರ ಮಾತಾಡ್ರೆ
ಸದನ ನಡಿಬಾರ್ದು, ಸದನ.
ಅಶೋಕಣ್ಣ ಹುಷಾರು, ಯಾಕೋ ನಿಮ್ ಬುಡಕ್ಕೆ ಕೈ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಹಾಕ್ತವ್ರೆ.
ಆ ಕೂತ್ಕೊಳ್ಳಿ ಪ್ರಿಯಾಂಕಾ ಅವರೇ, ಶಿಕ್ಷೆ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಡ್ತಾ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ಅಧ್ಯಕ್ಷ, ನಮ್ಮ ಎಲ್ಲ ಮೈಕ್ ಆಫ್ ಮಾಡ್ತೇವೆ, ಅವ್ರು ಆನ್ ಮಾಡ್ತೀರಲ್ಲ ನೀವು ಹಂಗೆ.
ನೋಡಿ,
ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ಏ ನಮ್ಮ ಏಕೆ
ಇರಿ,
ಅಧ್ಯಕ್ಷರೇ,
ಅವ್ರು ಹೇಳಿಲ್ವಾ?
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲಿ ಹೇಳಿ ಅಯೋಧ್ಯೆ ಆಗಿದೆ.
ಆಯ್ತು,
ಏ ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ.
ಅಧ್ಯಕ್ಷರೇ,
ಎಂಬತ್ತೊಂಬತ್ತು ಕೋಟಿ ನೇರವಾಗಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರೋ ಬೇರೆ ಫೇಕ್ ಖಾತೆಗಳಿಗೆ
ಆಗಿದ್ದ ನಿಮ್ಮ ಮುಖ್ಯಮಂತ್ರಿ ನಿಮ್ಗೆ ಯಾಕೆ
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು ಏನಾರ ಆಡಳಿತ ಇದೆಯಾ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಿಮ್ಮ ಮುಖ್ಯಮಂತ್ರಿ
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ವಾಲ್ಮೀಕಿ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ
ರೆಸ್ಪೆಕ್ಟ್ ಕೊಡು,
ಅಧ್ಯಕ್ಷರೇ,
ಒಬ್ಬ ವ್ಯಕ್ತಿಗೆ ತಲುಪಿರುವಂತದ್ದು ಇದೆಯಾ?
ಮತ್ ಆಯ್ತು, ನೀವು ಕೂತ್ಕೊಳ್ಳಿ. ನೀವು ಪರಸ್ಪರ
ಇದು ಆಡಳಿತ ರೀ.
ಬರೀ
ನೀವು ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಯಾರಿಗೆ ಹೇಳ್ತಾ ಇದ್ದೀರಾ? ಇದನ್ನ ಆಡಳಿತ ಅಂತಾರ?
ಮೇಲೆ ಡಿ ಎ
Complete administrative lapse,
ರೇ doctor ಅನ್ಕೊಂಡಿದ್ದೀರಾ?
ಆಯ್ತಪ್ಪ, ನೀವೀಗ
ಮುಖ್ಯಮಂತ್ರಿ
ರೇ,
administrative lapse.
ಮೇಲೆ ಡಿ ಎ ಕೇಸ್ ಇದೆ.
ಒಬ್ಬ ಸಾಮಾನ್ಯ ರೈತನಿಗೆ
ಒಂದು ಸರ್ಕಾರ
ಆಯ್ತು
ಇಲ್ಲ ನಿಮ್ಗೆ,
ಅಸ್ತಿತ್ವದಲ್ಲಿದೆಯಾ?
ಪ್ರಿಯಾಂಕಾ ಅವರೇ
ಒಬ್ಬ ಸಾಮಾನ್ಯ
ಸರ್ಕಾರ ಸತ್ತಿದೆಯಾ?
ಕೂತ್ಕೊಳ್ಳಿ. ಈಗ ಬರುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್.
ನಿಮ್ಮ ಯೋಗ್ಯತೆ ಒಬ್ಬ ಸಾಮಾನ್ಯ
ಸರ್ಕಾರ ಬದುಕಿದೆಯಾ?
ಆಯ್ತು, ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ರೈತನಿಗೆ ಯೋಗ್ಯತೆ ಇಲ್ಲ ನಿಮ್ಗೆ.
ಅಧ್ಯಕ್ಷರೇ,
ಅವರ ರಾಜ್ಯಾಧ್ಯಕ್ಷ
What nonsense!
ಆಯ್ತು, ನಿನ್ನೆ
ಏನು ಯಾಕೆ ಯಾಕೆ
ಅದ್ರ ಬಗ್ಗೆ
ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಮಾತಾಡ್ಬಾರ್ದು? ಭ್ರಷ್ಟಾಚಾರ ಭ್ರಷ್ಟ ಅಂತ ಡಾಕ್ಟರ್ ಹೇಳ್ಬಾರ್ದ?
ಈಗ
ಡಿ ಎ ನಿಮ್ಗೆ ಕೈ ಆಗಿದೆ,
ಹೇಳ್ಬಾರ್ದ?
ಈಗ
ಏ ಇಲ್ಲ,
ಸತ್ಯ ಕೈ ಆಗಿದೆ.
ಮುಖ್ಯಮಂತ್ರಿ ಉತ್ತರ ಕೊಡುವಾಗೆಲ್ಲ ಕೂಡ ಕೊಡ್ತಾರೆ.
ಜೈಲ್ಗೆ ಹೋಗಿಲ್ಲ ನಮ್ಮ
ಭ್ರಷ್ಟಾಚಾರ ನಿಮ್ಗೆ ಕೈ
ಸುರೇಶ್ ಅವರೇ,
ಮುಖ್ಯಮಂತ್ರಿ.
ಆಗಿದೆ.
ಆಯ್ತು
ಸ್ವಾಮಿ ಮಾತಾಡಿ,
ಜೈಲ್ಗೆ ಹೋಗಿದ್ದು ನಿಮ್ಮ ಮುಖ್ಯಮಂತ್ರಿ,
ಭ್ರಷ್ಟ ಮಾತಾಡ್ತೀವಲ್ಲ.
ಬಗ್ಗೆ ಮಾತಾಡಿ.
ಹೌದು ಹೌದು, ಇನ್ನೇನ್ ಮಾತಾಡ್ತೀವಿ?
ಜೈಲ್ಗೆ ಹೋಗಿದ್ದು ನಿಮ್ಮ ಮಂತ್ರಿಗಳು, ಜೈಲಲ್ಲಿ ಜೈಲಲ್ಲಿರೋ ನಿಮ್ಮವರು, ಜೈಲಲ್ಲಿರೋ ನಿಮ್ಮವರು.
ಆಯ್ತು.
ಆಯ್ತು,
ಯಾಕೆ ಯಾರು
ಮಾನ್ಯ
ಮತ್ತೆ ಮಾತಾಡ.
ಯಾರು ಜೈಲ್ಗೆ ಹೋದವ್ರು? ಯಾರು
ರಾಜ್ಯಾಧ್ಯಕ್ಷ
ಆಯ್ತು, ಮಾತಾಡ್ತಾರೆ ಅಲ್ಲಿ.
ಜೈಲಲ್ಲಿರೋರು ನಿಮ್ಮವರು, ಬೇಲ್ ತಗೊಂಡಿರೋರು ಯಾರು?
ಆಯ್ತು, ಈಗ ಆಯ್ತು, ಮಾತಾಡಿ ಈಗ.
ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಸರ್,
ಆಯ್ತಲ್ಲಿ ಆಯ್ತು, ಇದು ಯಾರಿಗೂ ಅರ್ಥ, ನನ್ಗೆ ಅರ್ಥ ಆಗ ನೀವು ಏನ್ ಹೇಳ್ತೀರ ಅಂತ ಹೇಳಿ ನನಗೆ ಅರ್ಥ ಆಗುದಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು? ಯಾವ ಮುಖ್ಯಮಂತ್ರಿ ಚೆಕ್ ತಗೊಂಡಿದ್ದು? ನಮ್ಮ ಮುಖ್ಯಮಂತ್ರಿನಾ?
ಹತ್ತು ಜನ ನನಗೆ ಅರ್ಥ ಆಗ್ತದೆ, ಯಾರಿಗೆ ಅರ್ಥ ಆಗ್ತದೆ?
Is on bail.
ಅವರಿಗೆ ಅಧ್ಯಕ್ಷರೇ, I am on a point of order, please.
ಹೇಳಕ್ಕೂ ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು,
ಆಯ್ತು,
ಆಯ್ತು,
ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು.
ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವರೇ, ಸುರೇಶ್,
ನಿಮ್ಮ ಉಪಮುಖ್ಯಮಂತ್ರಿಗಳು ಏನಾಗಿದೆ ಪರಿಸ್ಥಿತಿ? ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ.
ಈಗ
ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಚರ್ಚೆ ಮಾಡಿ ಅದನ್ನ.
ಈಗ ನೀವು ನೀವು ಚರ್ಚೆ ಮಾಡಿದ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ಮಾಡಿ ಚರ್ಚೆ ಮಾಡಿ ಅದನ್ನ. ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ? ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗಿ ಬಂದಿರೋ
ಈಗ ಯಾರಿಗ ಅರ್ಥ ಆಗ್, ನೀವು ಏನ್ ಮಾತಾಡಿ ಯಾರಿಗೂ ಅರ್ಥ ಆಗುದಿಲ್ಲ. ಬರೇ ಅಲ್ಲಿ ನೀವು.
ಚೆನ್ನಾಗಿಟ್ಟಿದೆ.
ಆಯ್ತು
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ಜೈಲ್ಗೆ ಹಾಕ್ಸಿದ್ದು.
ಆಯ್ತು, ಅವ್ರಿಗೆ ಮುಗಿಸಿ, ಬೆಲ್ಲದ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್ಲಿ.
ಕಡತದಿಂದ ವಾಪಸ್ ತೆಗ್ದಿರ್ಬೇಕು.
ಬೆಲ್ಲದ ಕಂಟಿನ್ಯೂ.
ನಿಮ್ಮ
ಆಗ್ಲಿ, ಅವ್ರ ಒಪಿನಿಯನ್ ತಗೊಳ್ಳೋಣ ಅದ್ರ ಬಗ್ಗೆ.
ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ಮುಗಿ ಮುಗಿ ನೋಡಿ.
ತೀರ್ಮಾನ ಮಾಡ್ಕೊಂಡ್ ಬಂದವ್ರು, ಅದಕ್ಕೆ
ಮನೆ ಮುಖ್ಯಮಂತ್ರಿಗಳು
ಉಪಮುಖ್ಯಮಂತ್ರಿ
ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ
ಪ್ರತಿ
ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ನೀವು ಜೈಲ್ಗೆ ಹಾಕ್ಸಿದ್ದು.
ಅವ್ರ
ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಒಬ್ಬ ಮಂತ್ರಿನೂ ಪ್ರೆಸೆಂಟ್ ಇರ್ಲಿಲ್ಲ.
ಆಯ್ತು, ಈಗ ಮಾತಾಡ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು, ಇದು ಅವ್ರ ಸಂದೇಶ.
ಆಯ್ತು,
ಸದನ ನಡಿಬಾರ್ದು ಅನ್ನೋದೇ ಅವ್ರ ಸಂದೇಶ.
ಆಯ್ತು ಆಯ್ತು,
ಕೊಡಿ ಸರ್ ಅಧ್ಯಕ್ಷರೇ.
ಆಯ್ತು, ಬೆಲ್ಲ ಸ್ಟಾರ್ಟ್ ಮಾಡ್ಲಿ.
ಮಾನ್ಯ ಅಧ್ಯಕ್ಷರೇ,
ಪ್ರಿಯಾಂಕ ಪ್ರಿಯಾಂಕ
ಆಯ್ತು, ಮೇಲೆ
ನೀವು ಮಾನ್ಯ ಉಪಮುಖ್ಯಮಂತ್ರಿ
ಮಾದೇವಪ್ಪನವ್ರಿಗೆ ಯಾಕೆ ಮಾತಾಡ್ತಾರೆ?
ಅಲ್ಲ, ಆಯ್ತು, ಮತ್ತೆ ಯಾಕೆ ನೀವೆಲ್ಲ ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ನೀವು ಸೀನಿಯರ್ ಮಂತ್ರಿ, ತಾವು ಸೀನಿಯರ್ ಮಂತ್ರಿ ಮಾಡಿದ್ರೆ ಹೇಗೆ?
ಅವ್ರು ಮಾತಾಡಿ ಮುಗಿಸಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು,
ಸೀನಿಯರ್ ಜೂನಿಯರ್ ಶಿವಯನಮ
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗುಲರ್ ಓಡೋಗ್ಯಾರೆ ಕಡತದಿಂದ ತೆಗೆದಾಕಿ ಸರ್.
ಕೇಳ್ತೀವಿ.
ಮುಖ್ಯಮಂತ್ರಿಗಳಿಂದ ಓಡ ಅವ್ರು ತೆಗೆದಾಕಿ,
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅವ್ರಿಗೆ ಮೊದಲು ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ ಅವ್ರಿಗೆ ಸಸ್ಪೆಂಡ್.
ಅವ್ರು ಸಸ್ಪೆಂಡ್ ಮಾಡಿ, ಅಲ್ಲಿ ಮಾತಾಡಬಾರ್ದು. ಯಾವ ರೂಲು? ಯಾವ ರೂಲು?
ಆಯ್ತು, ಮಂತ್ರಿಗಳು ಏನ್ ಹೇಳ್ತಾರೆ, ಸೀನಿಯರ್ ಮಿನಿಸ್ಟರ್ಸ್ ಮಾತೇನು ನೋಡುವ.
ಶುರು ಮಾಡಿ, ಉತ್ತರ ಮಾ- ಉತ್ತರ ಕೊಡ್ಬೇಕಾ?
ಅಲ್ಲ, ಏನು ಉತ್ತರ ಕೊಡ್ಬೇಕಾದ್ರೆ ಕೊಟ್ಟಿರಿ, ಉತ್ತರ ಕೊಡ್ಬೇಕಾದ್ರೆ ಏನಾದ್ರು
ಅಲ್ಲ ಅಲ್ಲ, ವ್ಯಾಪಕ
ನಮ್ಗೆ
ಕೊಟ್ಟಿರಿ.
ಅಧ್ಯಕ್ಷರು ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಮಾತಾಡಕ್ ಅವಕಾಶ ಕೊಟ್ಟಿದ್ದೀರಾ?
Out out of the track ಹೋದ್ರೆ ಸಮಸ್ಯೆ ಆಗುತ್ತದಲ್ಲ.
ಎಲ್ಲಿ ತಪ್ಪಾಯ್ತು?
ಎಲ್ಲಿ ಔಟ್ ಆಫ್ the ಟ್ರ್ಯಾಕ್ ಹೋಗಿದ್ದೇನೆ ನಾನು?
ಎಲ್ಲಿ ತಪ್ಪಾಯ್ತು?
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡತ್ತೆ.
ಅಹಿಂದ ಹೋಯ್ತು, ತಪ್ಪಾಯ್ತು ಅಷ್ಟೇ, ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವ್ ನಾವ್ ಮಾತಾಡ್ಬೇಕಾದ್ರೆ ಸುಮ್ಮನೆ ಏನೋ ಒಂದು ವಿಷಯ ಎಬ್ಬಿಸ್ತಾರ.
ಅದನ್ನ ಎಲ್ಲ ಮಾತಾಡೋಣ.
ಒಂದ್ ನಿಮಿಷ sir, Sir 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 ಒಂದ್ ನಿಮಿಷ ಸರ್.
I speak everything.
ದಿನೇಶ್, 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 ದಿನೇಶ್ ಸರ್,
ಅವ್ರು ಮಾತಾಡ್ ಚೆನ್ನಾಗಿ ಮಾತಾಡ್ತಾ ಇದ್ರು. ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ದು, ಅವ್ರು ಯಾವ ಡಾಕ್ಟರ್ ಪದವಿ ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ.
ಅಧ್ಯಕ್ಷರೇ.
ಅವ್ರು ಅವ್ರು ಮಾತಾಡೋದು ಕೇಳಕ್ ಅವ್ರು ಏನೇನೋ ಇಲ್ಲ ಅದ್ರಲ್ಲಿ.
ನೀವೇನು ಓದಿದ್ದೀರಾ, ನಿಮ್ ಇತಿಹಾಸ ಏನಿದೆ ನಿಮ್ ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ
ಆಯ್ತು
ನಮ್ದೇನ್ ಅಭ್ಯಂತರ ಇಲ್ಲ, ಚರ್ಚೆಗೆ ನಾವು ರೆಡಿ, ಬಟ್ ಸರಿಯಾಗಿ ಮಾತಾಡ್ಬೇಕಷ್ಟೇ.
ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ದಿನೇಶ್,
ನಮ್ಮ ನಾಯಕರ ಮೇಲೆ ಅವ್ರು ಆ ರೀತಿ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದಾ?
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಆಯ್ತು, ಸಪ್ರೇಟ್ ಮಾತಾಡಿ.
ನಮ್ಮ ನಾಯಕರ ಮೇಲೆ ಹತ್ರ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದೇನ್ರಿ?
ಒಂದು ಆರೋಗ್ಯ ಇಲಾಖೆ ಇ- ರಾಜ್ಯದಲ್ಲಿ ಡೆಂಗ್ಯೂ
ನೀವು ಯಾಕೆ
ಹಾ,
ಇರುವಂತದ್ನ ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ?
ನಮ್ಮ ನಾಯಕರ ಬಗ್ಗೆ ನೀವು ಆತರ ಮಾತಾಡಿದ್ರೆ ಸುಮ್ಮನೆ ಇರ್ಬೋದೇನ್ರಿ?
ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ ನಡೀತಾ ಇದೆ?
ಸ್ವಲ್ಪ ಅವ್ರಿಗೆ ಹೇಳಿ, ಬುದ್ಧಿವಾದ ಕೊಡಿ ಅವ್ರಿಗೆ, ಬುದ್ಧಿವಾದ ಹೇಳಿ. ನೀವು ನೀವು ಯಾವ ಡಾಕ್ಟರ್, ಯಾವ ಸೀಮೆ ಡಾಕ್ಟರ್ ನೀವು?
ಸೊಳ್ಳೆ ನಿಯಂತ್ರಣ ಮಾಡಕ್ಕಾಗಲ್ಲ. ನೀವು ಸೊಳ್ಳೆ ನಿಯಂತ್ರಣ ಮಾಡಕ್ಕಾಗಲ್ಲ.
ಯಾವ ಸೀಮೆ ಡಾಕ್ಟರ್ ನೀವು?
ಯಾಕೆ
ಒಂದು
ಏನ್ ಓದಿದ್ದೀರಿ ನೀವು?
ಮಾತಾಡ್ತೀರಿ ಅದೆಲ್ಲ?
ನೀವೊಬ್ಬ ಆರೋಗ್ಯ ಸಚಿವ, ಆರೋಗ್ಯ ಸಚಿವ ಹೋಗಿ ಸೇರ್ಲಿಕ್ಕೇನೆ.
ಏನ್ ನಾವು ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು
ನೀವು ಯಾಕೆ ಮಾತಾಡ್ತೀರಿ?
ಏ ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಅಂದ್ರೆ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಆರೋಗ್ಯ ಸಚಿವ.
ಮಾಡ್ತಾ ಇದೀವಿ. ಸ್ವಲ್ಪ ಮಾತಾಡೋದ್ ಕಲೀರಿ ಮೊದಲು, ಮಾತಾಡೋದ್ ಕಲೀರಿ ಸ್ವಲ್ಪ. ಹಾ, ಮಾತಾಡೋದ್.